Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಚಿನ್ನದ ಮುತ್ತಿನ ಒಡವೆಗಳನ್ನ, ಅಂದ್ರೆ ಎಲ್ಲಾ ರೀತಿಯ ಒಡವೆಗಳನ್ನ, ಹಾರಗಳನ್ನ, ನೆಕ್ಲೆಸ್ಗಳನ್ನ, ಕಿವಿ ಓಲೆಗಳನ್ನ, ಬ್ರೇಸ್ಲೆಟ್ಗಳನ್ನ, ಬಳೆಗಳನ್ನ ಎಲ್ಲವನ್ನು ಕೂಡ ತೋರಿಸ್ತಾ ಇದ್ದೀನಿ. ಅಂದ್ರೆ 40ಕ್ಕೂ ಹೆಚ್ಚಿನ ಡಿಸೈನ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದ್ರೆ ಡಿಸೈನ್ಸ್ಗಳನ್ನ ನೋಡ್ಕೊ ಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬ್ರೇಸ್ಲೆಟ್ನ ನಾವು ನೋಡ್ತಾ ಇರಬಹುದು. ಮೂರೆಳೆಯಲ್ಲಿ ಬಂದಿರುವಂತದ್ದು ಸಿಂಪಲ್ ಆಗಿರುವಂತಹ ಒಂದು ಚೈನ್ಗೆ ನಮಗೆ ಮೀಡಿಯಂ ಸೈಜ್ ಅಲ್ಲಿ ನಮಗೆ ಮುತ್ತಿನ ಮಣಿಯನ್ನ ಹಾಗೂ ಚಿನ್ನದ ಗುಂಡನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಅಡ್ಜಸ್ಟಬಲ್ ರಿಂಗ್ ಕೂಡ ಇದೆ. ಇದು ನಮಗೆ ಒಂದು 4 ಗ್ರಾಮು 600 ಮಿಲಿಯಲ್ಲಿ ನಮಗೆ ಸಿಗ್ತಾ ಇರುವಂತದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ PSG gold shop ಅಲ್ಲಿ ಸಿಗ್ತಾ ಇರುವಂತದ್ದು. ಅದೇ ರೀತಿಯಾಗಿ ಈ ಒಂದು ಬ್ರೇಸ್ಲೆಟ್ ನೀವು ನೋಡ್ತಾ ಇರಬಹುದು. ಇದು ಕೂಡ ತುಂಬಾ ಸಿಂಪಲ್ ಆಗಿ ಬಂದಿರುವಂತದ್ದು. ಹಾಗೆ ನಮಗೆ 2 ಗ್ರಾಮು 400 ಮಿಲಿಯಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ನಮಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋ ಕೂಡ ನೀವು ನೋಡಬಹುದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ರಾಜೇಶ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು. ಹಾಗೇನೆ ವೇರ್ ಮಾಡಿದಾಗ ಕೂಡ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋ ಕೂಡ ನೀವು ನೋಡಬಹುದು. ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದ್ರೂ ಅಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಲ್ಲ ನೀವು ಡೈರೆಕ್ಟ್ ಆಗಿ ಶಾಪ್ಗೆ ಕೂಡ ಹೋಗಿ ತಗೋಬಹುದು. ಹಾಗೇನೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರವನ್ನ ನೀವು ನೋಡ್ತಾ ಇರ್ಬೋದು. ಮುತ್ತಿನ ಲಾಂಗ್ ಹಾರ ಬಂದಿರುವಂತದ್ದು. ನಮಗೆ ಎರಡೆಳೆಯಲ್ಲಿ ಲಾಂಗ್ ಹಾರ ಬಂದಿರುವಂತದ್ದು ನಾವಿಲ್ಲಿ ನೋಡ್ಬೋದು. ನಮಗೆ ಈ ಹಾರ ನೋಡುವಾಗ ಒಂದು 20 ಗ್ರಾಮ್ ಎಲ್ಲ ಇರ್ಬೋದೇನೋ ಅಂತಾನೆ ಅನ್ಸುತ್ತೆ, ಅಷ್ಟು ಚೆನ್ನಾಗೇ ಬಂದಿದೆ ಈ ಒಂದು ಹಾರ. ಆದ್ರೆ ಇದರಲ್ಲಿ ಇರುವಂತಹ gold ಕೇವಲ 4 ಗ್ರಾಮು 600 ಮಿಲಿ ಅಷ್ಟೇ ಇರುವಂತದ್ದು. ಹಾಗೆ ಲಕ್ಷ್ಮಿಯ ಡಿಸೈನ್ ಇರುವಂತಹ ಪೆಂಡೆಂಟ್ ನ ಕೂಡ ನಾವು ನೋಡ್ತಾ ಇರ್ಬೋದು. ಸುತ್ತಲೂ ಕೂಡ ಪಿಂಕ್ ಸ್ಟೋನ್ ಇರುವಂತದ್ದು. ಹಾಗೆ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಗಳನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ಹಾಗೆ ಹಾರದ ಮಧ್ಯ ಮಧ್ಯದಲ್ಲಿ ನಾವು ನೋಡಬಹುದು ಪಿಂಕ್ ಸ್ಟೋನ್ ಅಲ್ಲಿ ಇರುವಂತಹ ಒಂದು ಚೈನ್ ಪೀಸ್ ಗಳನ್ನ ಕೂಡ ಕೊಟ್ಟಿರುವಂತದ್ದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು. ಇಲ್ಲಿ ಪಿಂಕ್ ಸ್ಟೋನ್ ಬದಲಿಗೆ ನೀವು ಮುತ್ತಿನ ಮಣಿಯನ್ನ ಕೂಡ ಹಾಕೋಬಹುದು. ಇಲ್ಲ ನಮಗೆ ಪಿಂಕ್ ಸ್ಟೋನ್ ಅಲ್ಲೇ ಇರಲಿ ಅಂದ್ರೆ ಇದು ಪಿಂಕ್ ಸ್ಟೋನ್ ಅಲ್ಲೇ ತುಂಬಾನೇ ಚೆನ್ನಾಗೇ ಕಾಣುತ್ತೆ. ಪೂರ್ತಿಯಾಗಿ ಮುತ್ತಲ್ಲಿ ಏನಾದ್ರು ಬೇಕು ಅಂದ್ರೆ ಹಾಗೆ ಹಾಕೋಬಹುದು. ಇಲ್ಲಾಂದ್ರೆ ನೋಡಬಹುದು ನಾವಿಲ್ಲಿ ಮುತ್ತಿನ ಮಣಿಯನ್ನ ಚಿಕ್ಕ ಚಿಕ್ಕದಾಗಿ ಕುಚ್ಚನಾಗಿ ಕೂಡ ಸುತ್ತಲೂ ಕೂಡ ಕೊಟ್ಟಿರುವಂತದ್ದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ 6 ಗ್ರಾಮು 100 ಮಿಲಿಯಷ್ಟು ಇರುವಂತದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಹರ್ಷ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನ ನೀವು ನೋಡ್ತಾ ಇರಬಹುದು. ನಮಗೆ ಒಂದು ಸೈಡ್ ಅಲ್ಲಿ ನಮಗೆ ಎಲಿಫೆಂಟ್ ಡಿಸೈನ್ ಇರುವಂತಹ ಒಂದು ಮೋತಿಯ ಡಿಸೈನ್ ಅನ್ನ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ, ನೋಡ್ತಾ ಇರಬಹುದು. ಹಾಗಾಗಿ ತುಂಬಾ ಗ್ರ್ಯಾಂಡ್ ಆಗಿನೇ ಕಾಣುತ್ತೆ ಇದು. ಹಾಗೆ ಮೂರೆಳೆಯಲ್ಲಿ ನಮಗೆ ಈ ಒಂದು ಹಾರ ಬಂದಿರುವಂತದ್ದು, ಲಾಂಗ್ ಹಾರ ಬಂದಿರುವಂತದ್ದು, ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಇದರಲ್ಲಿ ನಮಗೆ 3 ಗ್ರಾಮು 500 ಮಿಲಿಯಷ್ಟು ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ PSG gold shop ಅಲ್ಲಿ ಸಿಗ್ತಾ ಇರುವಂತದ್ದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರವನ್ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ತುಂಬಾನೇ ಚೆನ್ನಾಗಿದೆ ಈ ಒಂದು ನೆಕ್ಲೆಸ್ ಕೂಡ. ಹಾಗೆ ನಮಗೆ ಹಾರದ ಎರಡೂ ಸೈಡ್ ಅಲ್ಲಿ ಕೂಡ ಗ್ರೀನ್ ಸ್ಟೋನ್ ಅಲ್ಲಿ ನಮಗೆ ತುಂಬಾ ಚೆನ್ನಾಗಿ ಡಿಸೈನ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಹಾಗೆ 4 ಎಳೆಯಲ್ಲಿ ಮುತ್ತಿನ ಮಣಿಗಳು ಕೂಡ ಬಂದಿರುವಂತದ್ದು. ಇದರಲ್ಲಿ ನಮಗೆ 6 ಗ್ರಾಮು 730 ಮಿಲಿ ಅಷ್ಟೇ ಇರುವಂತದ್ದು. ಆದ್ರೆ ನಿಜವಾಗ್ಲೂ ಇದನ್ನ ವೇರ್ ಮಾಡಿದಾಗ ಇಷ್ಟು ಕಡಿಮೆ gold ಇದೆ ಅಂತ ಯಾರು ಕೂಡ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾಗೆ ಇದು ನಮಗೆ ಸೋಮರ್ಪೇಟೆನಲ್ಲಿ ಇರುವಂತಹ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಖಂಡಿತವಾಗಿಯೂ ಈ ಒಂದು ಡಿಸೈನ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನ ನೀವು ನೋಡ್ತಾ ಇರಬಹುದು. ಒಂದೆಳೆಯಲ್ಲಿ ಬಂದಿರುವಂತಹ ಹಾರ, ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಅಡ್ಜಸ್ಟಬಲ್ ರಿಂಗ್ ಕೂಡ ಇರುವಂತದ್ದು. ಪೆಂಡೆಂಟ್ ನ ಬದಲಿಗೆ ಈ ಒಂದು ಮುತ್ತಿನ ಒಂದು ಎಳೆಯನ್ನೇ ತುಂಬಾನೇ ಚೆನ್ನಾಗಿ ಕೂಡ ಕೊಟ್ಟಿರುವಂತದ್ದು. ಹಾಗೇನೆ ಎರಡೂ ಎಳೆಯಲ್ಲಿ ಕೂಡ ನಮಗೆ ಗ್ರೀನ್ ಬೀಡ್ಸ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ನಮಗೆ ಮೆರೂನ್ ಸ್ಟೋನ್ ಅನ್ನ ಕೂಡ ನಮಗೆ ತುಂಬಾ ಚೆನ್ನಾಗಿ ಇದನ್ನ ಕೊಟ್ಟಿರುವಂತದ್ದು ನಾವಿಲ್ಲಿ ನೋಡ್ತಾ ಇರಬಹುದು. 3 ಗ್ರಾಮು 872 ಮಿಲಿ ಅಷ್ಟೇ ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ರತನ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ನೀವು ನೋಡ್ತಾ ಇರಬಹುದು. ಇದು ಕೂಡ ನಮಗೆ ತುಂಬಾನೇ ಚೆನ್ನಾಗಿ ಎಳೆ ಎಳೆಯಾಗಿ ನಮಗೆ ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು. ಮಧ್ಯ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಅನ್ನ ಕೂಡ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣಿಯನ್ನ ಹಾಗೆ ಪಿಂಕ್ ಕಲರ್ ಬೀಡ್ಸ್ ಅನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಇದರಲ್ಲಿ ಕೂಡ ಇರುವಂತಹ gold ನಮಗೆ 11 ಗ್ರಾಮ್ ಅಷ್ಟು ಇರುವಂತದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery shop ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ನಮಗೆ ಯಾವ್ದಾದ್ರು ಸಿಂಪಲ್ ಆಗಿರುವಂತಹ ಒಂದು ಚೈನ್ಗೆಲ್ಲ ನಮಗೆ ಪೆಂಡೆಂಟ್ ಬೇಕು ಅನ್ನುವಂಥದ್ರೆ ಇಲ್ಲಿ ನೋಡ್ಬೋದು. ನಮಗೆ ಪಿಂಕ್ ಸ್ಟೋನ್ ಹಾಗೂ ಮುತ್ತಿನ ಮಣಿಯಲ್ಲಿ ನಮಗೆ ಒಂದು ಸೈಡಲ್ಲಿ ಬಂದಿರುವಂತದ್ದು, ಇನ್ನೊಂದು ಸೈಡಲ್ಲಿ ನಮಗೆ ವೈಟ್ ಸ್ಟೋನ್ ಅಲ್ಲಿ ಪೂರ್ತಿಯಾಗಿ ಕುಚ್ಚು ಕೂಡ ನಮಗೆ ವೈಟ್ ಸ್ಟೋನ್ ಅಲ್ಲೇ ಕೂಡ ಕೊಟ್ಟಿರುವಂತದ್ದು ನಾವಿಲ್ಲಿ ನೋಡ್ತಾ ಇರಬಹುದು. ಇದು ಸಿಂಪಲ್ ಆಗಿರುವಂತಹ ಒಂದು ಬೀಡ್ಸ್ ಹಾರಗಳಿಗಾಗಿರ್ಬೋದು, ಹಾಗೆ ನಮಗೆ ಒಂದು ಕ್ರಿಸ್ಟಲ್ ಬೀಡ್ಸ್ ನ ಹಾರಗಳಿಗಾಗಿರ್ಬೋದು, ಇಲ್ಲ ಸಿಂಪಲ್ ಚೈನ್ಗಳಿಗೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ನಮಗೆ 8 ಗ್ರಾಮು 5 ಮಿಲಿಯಷ್ಟು ಇರುವಂತದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಗಣೇಶ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬ್ರೇಸ್ಲೆಟ್ ನ ನೀವು ನೋಡ್ತಾ ಇರಬಹುದು. ಸಿಂಪಲ್ ಚೈನ್ಗೆ ನಮಗೆ ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು, ಹಾಗೆ ಅಡ್ಜಸ್ಟಬಲ್ ರಿಂಗ್ ಅನ್ನ ಕೂಡ ಕೊಟ್ಟಿರುವಂತದ್ದು. 2 ಗ್ರಾಮು 560 ಮಿಲಿಯಲ್ಲಿ ಇದು ನಮಗೆ ಸಿಗ್ತಾ ಇರುವಂತದ್ದು. ಹಾಗೇನೆ ಶಾಪಿನ ನಂಬರ್ನ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ನೋಡಬಹುದು ನೀವು, ಇದು ನಮಗೆ ಕೇವಲ 2 ಗ್ರಾಮಲ್ಲಿ ಈ ಬ್ರೇಸ್ಲೆಟ್ ಸಿಗ್ತಾ ಇರುವಂತದ್ದು. ಸಿಂಪಲ್ ಚೈನ್ಗೆ ನಮಗೆ ತುಂಬಾ ಹತ್ತಿರದಲ್ಲೇ ನಮಗೆ ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery shop ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ಪ್ರತಿಯೊಂದನ್ನು ಕೂಡ ಶಾಪಿನ ನಂಬರ್ನ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಜುಮ್ಕಿಯನ್ನ ನೀವು ನೋಡ್ತಾ ಇರ್ಬೋದು. ನಮಗೆ ಸಿಂಪಲ್ ಆಗಿರುವಂತಹ ಒಂದು ರಿಂಗ್ ಅನ್ನ ತಗೊಂಡ್ಬಿಟ್ಟು, ಹಾಗೆ ಇಲ್ಲ ನಾವು ಒಂದು ಹುಕ್ಕಿರುವಂತಹ ಒಂದು ಇಯರಿಂಗ್ಸ್ ಏನಾದರೂ ಇದೆ ನಮ್ಮ ಹತ್ರ ಅಂದ್ರೆ ಅದಕ್ಕೆಲ್ಲ ಹಾಕ್ಲಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಇದು 15 ಗ್ರಾಮಲ್ಲಿ ಬಂದಿರುವಂತದ್ದು. ಹಾಗೆ ಎರಡೆಳೆಯಲ್ಲಿ ನಮಗೆ ನೋಡಬಹುದು ಸುತ್ತಲೂ ಕೂಡ ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ತುಂಬಾ ಚೆನ್ನಾಗಿದೆ. ಹಾಗೆ ಇದು ಕೂಡ ನಮಗೆ ಸೋಮವಾರಪೇಟೆನಲ್ಲಿ ಇರುವಂತಹ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರವನ್ನ ಕೂಡ ನೀವು ನೋಡ್ತಾ ಇರಬಹುದು. ಇದು ಕೂಡ ಬ್ಯಾಕ್ ಸೈಡ್ ನಮಗೆ ಅಡ್ಜಸ್ಟಬಲ್ ರಿಂಗ್ ಕೂಡ ಇರುವಂತದ್ದು. ಹಾಗೆ ಒಂದೆಡೆಯಲ್ಲಿ ನಮಗೆ ನೋಡಬಹುದು ಮುತ್ತಿನ ಮಣಿಯನ್ನ ಹಾಗೆ ಹವಳದ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು. ಇದಕ್ಕೂ ಕೂಡ ಗೋಲ್ಡಿನ ಕ್ಯಾಪ್ ಕೂಡ ಇರುವಂತದ್ದು. ಹಾಗೆ ಫ್ರಂಟ್ ಅಲ್ಲಿ ನಮಗೆ ಮೂರೆಳೆ ಬಂದಿರುವಂತದ್ದು ನಾವಿಲ್ಲಿ ನೋಡಬಹುದು. ಇದು ನಮಗೆ 4 ಗ್ರಾಮು 989 ಮಿಲಿಯಲ್ಲಿ ಸಿಗ್ತಾ ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ PSG gold shop ಅಲ್ಲಿ ಸಿಗ್ತಾ ಇರುವಂತದ್ದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಹಾಗೆ ಇದು ಕೂಡ ನಮಗೆ ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣೆಯನ್ನ ನಮಗೆ ಒಂದೆಳೆಯಲ್ಲಿ ಕೊಟ್ಬಿಟ್ಟು, ಹಾಗೆ ಸುತ್ತಲೂ ಕೂಡ ನಮಗೆ ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ನೋಡ್ಲಿಕ್ಕೇನೋ ತುಂಬಾನೇ ಗ್ರ್ಯಾಂಡ್ ಆಗಿದೆ. ಆದ್ರೆ ಇದರಲ್ಲಿ ಇರುವಂತಹ gold 3 ಗ್ರಾಮು 110 ಮಿಲಿ ಅಷ್ಟೇ ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ PSG gold shop ಅಲ್ಲಿ ಸಿಗ್ತಾ ಇರುವಂತದ್ದು. ಎಲ್ಲದನ್ನು ಕೂಡ ಶಾಪಿನ ನಂಬರ್ನ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು. ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದ್ರೂ ಅಲ್ಲೇ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನ ನೀವು ನೋಡಬಹುದು. ಇದು ಕೂಡ ಬ್ಯಾಕ್ ಸೈಡ್ ಅಲ್ಲಿ ಅಡ್ಜಸ್ಟಬಲ್ ರಿಂಗ್ ಇರುವಂತದ್ದು. ಹಾಗೆಯೇ ಫ್ರಂಟ್ ಅಲ್ಲಿ ನಮಗೆ ಎರಡೆಳೆ ಬಂದಿರುವಂತದ್ದು. ಹಾಗೆ ಬ್ಯಾಕ್ ಅಲ್ಲಿ ಕೂಡ ಎರಡೆಳೆ ಬಂದಿದೆ, ನೋಡಬಹುದು. ಮಧ್ಯದಲ್ಲಿ ನಮಗೆ ಒಂದೆಳೆಯಲ್ಲಿ ಇರುವಂತದ್ದು. ಹಾಗೆ ಮುತ್ತಿನ ಮಣಿ ಕೂಡ ತುಂಬಾನೇ ಚೆನ್ನಾಗಿದೆ, ನಮಗೆ ನೋಡಬಹುದು. ಇಲ್ಲಿ ನಮಗೆ ಒಂದು 3 ಗ್ರಾಮಲ್ಲಿ ಸಿಗ್ತಾ ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery shop ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ನಮಗೆ ಒಂದು ಸೆಟ್ gold ಮಾಡ್ಕೋಬೇಕು ಅಂತಂದ್ರೆ ಇವಾಗಿನ gold ರೇಟ್ ಅಲ್ಲಿ ತುಂಬಾನೇ ಆಗ್ಬಿಡುತ್ತಪ್ಪ, ಹೇಗೆ ಮಾಡಿಸ್ಕೊಳ್ಳೋದು ಅಂತ ಅನ್ಕೊಳ್ತಾ ಇರ್ತೀವಿ ಅಲ್ವಾ? ನೋಡ್ಬೋದು, 10 ಗ್ರಾಮಲ್ಲಿ ನಮಗೆ ಒಂದು ಸೆಟ್ gold ಅನ್ನ ಮಾಡ್ಕೋಬಹುದು. ಇದರಲ್ಲಿ ನೋಡ್ತಾ ಇರ್ಬೋದು, ನಮಗೆ ಒಂದು ಇಯರಿಂಗ್ಸ್ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು, ಹಾಗೆ ರಿಂಗ್ ಕೂಡ ಇರುವಂತದ್ದು. ಹಾಗೆಯೇ ಒಂದು ಹಾರ ಕೂಡ ಎರಡೆಳೆಯಲ್ಲಿ ಕೂಡ ಬಂದಿರುವಂತದ್ದು. ಒಂದು ಮುತ್ತಿನ ಸೆಟ್ ನಮಗೆ ಪೂರ್ತಿಯಾಗಿ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಕೂಡ ಸಿಂಪಲ್ ಚೈನ್ ಬಂದ್ಬಿಟ್ಟು ಅಡ್ಜಸ್ಟಬಲ್ ರಿಂಗ್ ಕೂಡ ಇದೆ. ಬ್ಯಾಕ್ ಸೈಡ್ ಅಲ್ಲಿ ಕೆಲವೊಂದೆಲ್ಲ ಥ್ರೆಡ್ ಇರುತ್ತೆ, ಇದು ಥ್ರೆಡ್ ಕೂಡ ಇಲ್ಲ. ನೋಡಬಹುದು ಎಷ್ಟು ಚೆನ್ನಾಗಿದೆ ಅಂದ್ರೆ ನಿಜವಾಗ್ಲೂ 10 ಗ್ರಾಮ್ಗೆ ನಮಗೆ ಇದು ಆರಾಮಾಗಿ ಮಾಡಿಸ್ಕೋಬಹುದು, ಅಷ್ಟೊಂದು ಚೆನ್ನಾಗಿದೆ. ಹಾಗೆ ನಮಗೆ ಮುತ್ತಿನ ಹಾರ ತುಂಬಾ ಗ್ರ್ಯಾಂಡ್ ಆಗಿ ಬೇಕು ಅಂತಂದ್ರೆ ಎಳೆ ಎಳೆಯಾಗಿ ಎಷ್ಟೊಂದು ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು, ಆದ್ರೆ ಫ್ರಂಟ್ ಅಲ್ಲಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣಿಗಳು ತುಂಬಾ ಎಳೆ ಎಳೆಯಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಇರುವಂತಹ gold 15 ಗ್ರಾಮು 780 ಮಿಲಿಯಷ್ಟು ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ PSG gold shop ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನ ಕೂಡ ನೀವು ನೋಡ್ತಾ ಇರಬಹುದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ರತನ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಹಾಗೆ ಮುತ್ತಿನ ಮಣಿಯನ್ನ ಕೂಡ ನಮಗೆ ಇದರಲ್ಲಿ ತುಂಬಾ ಚೆನ್ನಾಗಿ ಎಳೆ ಎಳೆಗೆ ಕೂಡ ಕೊಟ್ಟಿರುವಂತದ್ದು. ಹಾಗೆ ಗ್ರೀನ್ ಬೀಡ್ಸ್ ಅನ್ನ ಒಂದು ಎಳೆಯಲ್ಲಿ ನಮಗೆ ಕೊಟ್ಬಿಟ್ಟು ನೋಡಬಹುದು, ಅದಕ್ಕೂ ಕೂಡ ಒಂದು ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ಇದರಲ್ಲಿ ಇರುವಂತಹ gold 10 ಗ್ರಾಮು 150 ಮಿಲಿಯಷ್ಟು ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನ ನೀವು ನೋಡಬಹುದು. ಹಾರದ ಎರಡೂ ಸೈಡ್ ಅಲ್ಲಿ ಕೂಡ ಲಕ್ಷ್ಮಿಯ ಡಿಸೈನ್ ಇರುವಂತಹ ಮೋತಿ ಡಿಸೈನ್ ಅನ್ನ ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. 4 ಗ್ರಾಮು 479 ಮಿಲಿಯಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ gold ಮಾರ್ಟ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು. ಹಾಗೇನೆ ಇದು ನಮಗೆ ಮೂರೆಳೆಯಲ್ಲಿ ಬಂದಿರುವಂತಹ ಒಂದು ಹಾರ, ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಹಾಗೆಯೇ ಈ ಒಂದು ಮುತ್ತಿನ ಹಾರವನ್ನ ಕೂಡ ನೀವು ನೋಡ್ತಾ ಇರಬಹುದು. ಇದು ಕೂಡ ನಮಗೆ ಮೂರೆಳೆಯಲ್ಲಿ ಬಂದಿರುವಂತಹ ಲಾಂಗ್ ಮುತ್ತಿನ ಹಾರ, ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಇದರಲ್ಲಿ ಕೂಡ ಕೊಟ್ಟಿರುವಂತಹ ಒಂದು ಮೋತಿಯ ಡಿಸೈನ್ ಅನ್ನು ನೀವು ನೋಡಬಹುದು. ಇದರಲ್ಲಿ ಯಾವುದೇ ಒಂದು ಸ್ಟೋನ್ ಆಗಲಿ ಬೀಡ್ಸ್ ಆಗಲಿ ಯಾವುದೂ ಇಲ್ಲ, ಪೂರ್ತಿಯಾಗಿ ಕೂಡ gold ಅಲ್ಲಿ ತುಂಬಾನೇ ಚೆನ್ನಾಗಿ ಬಂದಿದೆ. ಇದರಲ್ಲಿ 7 ಗ್ರಾಮು 870 ಮಿಲಿಯಷ್ಟು ಇರುವಂತದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ gold ಮಾರ್ಟ್ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಬ್ಯಾಕ್ ಸೈಡಲ್ಲಿ ನಮಗೆ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಬಂದಿರುವಂಥದ್ದು. ಫ್ರಂಟಲ್ಲಿ ನಮಗೆ ತುಂಬಾನೇ ಚೆನ್ನಾಗಿರುವಂತಹ ಒಂದು ಮುತ್ತಿನ ಮಣಿಯನ್ನು ಕೊಟ್ಬಿಟ್ಟು ಪೆಂಡೆಂಟ್ ಅನ್ನ ಕೂಡ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಇಲ್ಲಿ. ಹಾಗೆ ಇದರಲ್ಲಿ ನಮಗೆ ಒಂದು 16 ಗ್ರಾಮ್ ಅಷ್ಟು ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ರತನ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನ ನೀವು ನೋಡಬಹುದು. ಫ್ರಂಟ್ ಅಲ್ಲಿ ನಮಗೆ ಮೀಡಿಯಂ ಸೈಜಿನ ಮೂರು ಎಳೆಯಲ್ಲಿ ಕೂಡ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಬಂದಿರುವಂತದ್ದು. ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣಿ, ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ನಮಗೆ ಇಯರಿಂಗ್ಸ್ ಅನ್ನ ಕೂಡ ನಾವು ಇಲ್ಲಿ ನೋಡ್ತಾ ಇರ್ಬೋದು. ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದೀನಿ, ನೋಡ್ಬೋದು. ಇದು ನಮಗೆ ಒಂದು 11 ಗ್ರಾಮ್ ಅಲ್ಲಿ ಸಿಗ್ತಾ ಇರುವಂತದ್ದು ಈ ಒಂದು ಹಾರ ಹಾಗೂ ಇಯರಿಂಗ್ಸ್ ಕೂಡ ಸೇರಿ. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ರಾಜೇಶ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನ ನೀವು ನೋಡಬಹುದು. ಇದರಲ್ಲಿ ನಮಗೆ 18 ಗ್ರಾಮ್ ಅಷ್ಟು ಇರುವಂತದ್ದು. ಹಾಗೆ ಇದರಲ್ಲಿ ಕೂಡ ನಮಗೆ ತುಂಬಾ ಚೆನ್ನಾಗಿ ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು. ಫ್ರಂಟ್ ಅಲ್ಲಿ ಕೊಟ್ಟಿರುವಂತಹ ಒಂದು ಮುತ್ತಿನ ಮಣಿಗೆ ನಮಗೆ gold ಇಂದ ಕ್ಯಾಪ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹಾಗೆ ನೋಡಬಹುದು, ಪೆಂಡೆಂಟ್ ನ ಮಧ್ಯದಲ್ಲಿ ರೂಬಿಯನ್ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಎಲ್ಲಾ ಪೆಂಡೆಂಟ್ ಗಳಿಗೂ ಕೂಡ ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಇಷ್ಟೊಂದು ಗ್ರ್ಯಾಂಡ್ ಆಗಿರುವಂತಹ ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ 18 ಗ್ರಾಮ್ ಅಷ್ಟು ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery shop ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನ ನೀವು ನೋಡಬಹುದು. ಇದು ಕೂಡ ನಮಗೆ ಮೂರೆಳೆಯಲ್ಲಿ ಬಂದಿರುವಂತದ್ದು. ಇದರಲ್ಲಿ ಕೂಡ ನಮಗೆ ಮೂರು ಸೈಜಲ್ಲಿ ಮುತ್ತಿನ ಮಣಿಗಳು ಇರುವಂತದ್ದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಸಿಂಪಲ್ ಚೈನ್ ನ ಕೊಟ್ಬಿಟ್ಟು ಅಡ್ಜಸ್ಟಬಲ್ ರಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ 5 ಗ್ರಾಮ್ ಅಷ್ಟು ಇರುವಂತದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery shop ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕರ್ ನೆಕ್ಲೆಸ್ ನ ನೀವು ನೋಡಬಹುದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಹಾಗೆ ನಾಲ್ಕು ಎಳೆಯಲ್ಲಿ ನಮಗೆ ಮುತ್ತಿನ ಮಣಿಗಳು ಕೂಡ ಇರುವಂತದ್ದು. ಹಾಗೆ ಇಲ್ಲಿ ನೋಡಬಹುದು, ನಮಗೆ ತುಂಬಾನೇ ಚೆನ್ನಾಗಿರುವಂತಹ ಒಂದು ಚೋಕರ್ ಪೆಂಡೆಂಟ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಇದರಲ್ಲಿ ಇರುವಂತಹ gold 5 ಗ್ರಾಮು 760 ಮಿಲಿಯಷ್ಟು ಇರುವಂತದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕನಕ್ gold ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಬಹುದು. ಹಾಗೆ ಹಾರಗಳು, ನೆಕ್ಲೆಸ್ಗಳು ಇವನೇ ತೋರಿಸ್ತಾ ಇದ್ರೆ ನಮಗೆ ಇಯರಿಂಗ್ಸ್ಗಳನ್ನ ಕೂಡ ತುಂಬಾ ಕಡಿಮೆ ಗ್ರಾಮಲ್ಲಿ ತೋರಿಸಿ ಅನ್ನುವಂಥದ್ದಾದ್ರೆ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ನಮಗೆ ಮುತ್ತಿನ ಒಂದು ಇಯರಿಂಗ್ಸ್ ಬಂದಿರುವಂಥದ್ದು. ಹಾಗೆ ಅದಕ್ಕೆ ಹ್ಯಾಂಗಿಂಗ್ ಅಂತೂ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಇದು ನಮಗೆ ಒಂದು 2.5 ಗ್ರಾಮಿಂದ 3 ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ತುಂಬಾ ಗ್ರ್ಯಾಂಡ್ ಆಗಿದೆ. ಹಾಗೆ ಇದು ಕೂಡ ನಮಗೆ ಸೋಮವಾರಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನ ನೀವು ನೋಡ್ಬೋದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇದು ನಮಗೆ ಕೇವಲ 3 ಗ್ರಾಮಲ್ಲಿ ಸಿಗ್ತಾ ಇರುವಂತದ್ದು. ಬ್ಯಾಕ್ ಸೈಡ್ ಅಲ್ಲಿ ಸಿಂಪಲ್ ಚೈನ್ ಅನ್ನ ಕೂಡ ಕೊಟ್ಬಿಟ್ಟು ಅಡ್ಜಸ್ಟಬಲ್ ರಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಮುತ್ತಿನ ಮಣಿಯನ್ನ ಕೂಡ ಇದರಲ್ಲಿ ನಮಗೆ ಮೂರು ಒಂದು ಸೈಜ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು. ಎರಡೆಳೆಯಲ್ಲಿ ನಮಗೆ ಮೂರು ಸೈಜ್ ಅಲ್ಲಿ ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery shop ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರ್ ಚೈನ್ ಅನ್ನ ನೀವು ನೋಡ್ತಾ ಇರ್ಬೋದು. ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆ. ವೈಟ್ ಸ್ಟೋನ್ ಹಾಗೂ ಒಂದು ಮುತ್ತಿನ ಮಣಿಯಿಂದ ಬಂದಿರುವಂತದ್ದು ನಮಗೆ ನೋಡ್ತಾ ಇರ್ಬೋದು. ವೇರ್ ಮಾಡಿದಾಗಂತೂ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾಗೆಯೇ ಇದು ನಮಗೆ ವೈಟ್ ಸ್ಟೋನ್ ನ ಬದಲಿಗೆ ನಾವು ಒಂದು ಮೆರೂನ್ ಸ್ಟೋನ್ ಅನ್ನ ಹಾಕೊಂಡು ಮುತ್ತಿನ ಮಣಿಯನ್ನ ಈ ರೀತಿಯಾಗಿ ಎರಡೆಳೆ ಹಾಕೊಂಡ್ರಂತೂ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು ಇನ್ನೊಂದು ಡಿಸೈನ್ ಅಲ್ಲಿ ಇದು ಕೂಡ ನಮಗೆ 8 ಗ್ರಾಮಲ್ಲಿ ಸಿಗ್ತಾ ಇರುವಂತದ್ದು. ಇದರಲ್ಲಿ ಕೂಡ ನಮಗೆ ಮುತ್ತಿನ ಮಣಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿ ನಮಗೆ ಎರಡೆಡೆಯಲ್ಲಿ ಬಂದಿರುವಂತದ್ದು. ಹಾಗೆ ನಮಗೆ ವೈಟ್ ಸ್ಟೋನ್, ಪಿಂಕ್ ಸ್ಟೋನ್ ಅಲ್ಲಿ ಕೂಡ ನಮಗೆ ಇದು ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಹಾಗೆ ಮುತ್ತಿನ ಮಣಿ ಕೂಡ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು.
ಈ ಒಂದು ಇಯರ್ ಚೈನ್ ನಮಗೆ 8 ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಫ್ರೆಂಡ್ಸ್. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅಲ್ಲೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. 10 ಗ್ರಾಮಲ್ಲಿ ಇರುವಂಥದ್ದು, ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಚಿನ್ನದ ಗುಂಡುಗಳಂತೂ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ, ನೋಡ್ಬೋದು. ಯಾವುದೇ ಒಂದು ಪೆಂಡೆಂಟ್ನ ಅಗತ್ಯ ಕೂಡ ಇಲ್ಲ ಇದಕ್ಕೆ, ಅಷ್ಟು ಚೆನ್ನಾಗಿ ಚಿನ್ನದ ಗುಂಡುಗಳನ್ನ ಕೂಡ ಕೊಟ್ಟಿರುವಂಥದ್ದು. 10 ಗ್ರಾಮಲ್ಲಿ ಈ ಒಂದು ಮುತ್ತಿನ ಹಾರ ಬಂದಿರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನು ನೀವು ನೋಡ್ಬೋದು. ಇದರಲ್ಲಿ ಪೆಂಡೆಂಟ್ ಅಂತೂ ತುಂಬ ಫ್ಯಾನ್ಸಿಯಾಗಿ ಡಿಸೈನ್ನಲ್ಲಿ ನಮಗೆ ನೋಡ್ಬೋದು, ತುಂಬ ಫ್ಯಾನ್ಸಿಯಾಗಿ ಬಂದಿದೆ ಇದು. ಹಾಗೆಯೇ ನಮಗೆ ಇದು ಚಿನ್ನದ ಗುಂಡುಗಳು ಕೂಡ ಇದರ ಒಂದು ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಮುತ್ತಿನ ಮಣಿಯ ಸೈಜ್ ಅಂತೂ ಚಿನ್ನದ ಗುಂಡಿಗೆ ಒಂದು ಸಮನಾಗಿರುವಂತೆ ಇರುವಂಥದ್ದು. ಹಾಗೆಯೇ ಬ್ಯಾಕ್ ಸೈಡಲ್ಲಿ ಕೂಡ ಇದು ನಮಗೆ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ 5 ಗ್ರಾಮ್ ಅಷ್ಟು ಇರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ಒಂದು ಚೋಕರ್ ನೆಕ್ಲೆಸ್ನ ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಇದರಲ್ಲಿ 1 ಗ್ರಾಮು 586 ಮಿಲಿಯಲ್ಲಿ ನಮಗೆ ಇರುವಂಥದ್ದು. ಇದರಲ್ಲಿ ನಾನು ಒಂದು 2 ಗ್ರಾಮ್ಗೂ ಕಡಿಮೆ ಚಿನ್ನದಿಂದನೂ ಕೂಡ ತುಂಬ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ಪೆಂಡೆಂಟಲ್ಲಿ ನಮಗೆ ತುಂಬ ಚೆನ್ನಾಗಿರುವಂಥ ಒಂದು ಸ್ಟೋನ್ಗಳನ್ನ ಯೂಸ್ ಮಾಡಿಬಿಟ್ಟು ನಮಗೆ ತುಂಬ ಚೆನ್ನಾಗಿ ಈ ಒಂದು ನೆಕ್ಲೆಸ್ ಬಂದಿರುವಂಥದ್ದು. ಹಾಗೆ ಒಂದು ಎಳೆಯಲ್ಲಿ ನಮಗೆ ಮುತ್ತಿನ ಮಣಿಯನ್ನು ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ಇಷ್ಟು ಕಡಿಮೆ gold ಇದೆ ಅಂತ ಅನ್ಸೋದೇ ಇಲ್ಲ ನೋಡಲಿಕ್ಕೆ. ಹಾಗೆಯೇ ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನು ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು 5 ಗ್ರಾಮ್ ಅಷ್ಟು ಇರುವಂಥದ್ದು. ಹಾಗೆ ಸಿಂಪಲ್ ಆಗಿರುವಂತಹ ಒಂದು ಚೈನ್ಗೆ ನಮಗೆ ದೂರ ದೂರದಲ್ಲಿ ಒಂದು ಮೀಡಿಯಂ ಸೈಜಿನ ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಕೂಡ ನಮಗೆ ಒಂದು ಸಿಂಪಲ್ ಚೈನನ್ನು ಕೂಡ ಕೊಟ್ಬಿಟ್ಟು ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಪೆಂಡೆಂಟ್ನ ರೀತಿಯಲ್ಲಿ ನಮಗೆ ಮುತ್ತಿನ ಮಣಿಯನ್ನೇ ಕೂಡ ತುಂಬ ಚೆನ್ನಾಗಿ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರವನ್ನ ನೀವು ನೋಡ್ಬೋದು. ಇದು ನಮಗೆ 11 ಗ್ರಾಮಲ್ಲಿ ಇರುವಂಥದ್ದು, ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ನಮಗೆ ಮುತ್ತಿನ ಮಣಿ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ನೋಡ್ತಾ ಇರ್ಬೋದು, ಇಲ್ಲಿ ವೈಟ್ ಸ್ಟೋನ್ ಅನ್ನ ಕೂಡ ನಮಗೆ ಒಂದು ಫ್ಲವರ್ ಡಿಸೈನ್ ಅಲ್ಲಿ ನಮಗೆ ಎರಡು ಮುತ್ತಿನ ಎಳೆಯ ಮಧ್ಯದಲ್ಲಿ ನಮಗೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದಿಷ್ಟು ಕಡಿಮೆ gold ಅಂತ ಅನ್ಸೋದೇ ಇಲ್ಲ ನೋಡ್ಲಿಕ್ಕೆ. ಹಾಗೆಯೇ ಇಲ್ಲಿ ನೋಡ್ಬೋದು, ಇನ್ನೂ ಕಡಿಮೆ ಗೋಲ್ಡಲ್ಲಿ ಕೂಡ ಇದನ್ನ ನೀವು ಮಾಡಿಸ್ಕೋಬಹುದು. ಒಂದು 2 ಗ್ರಾಮು 3 ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬಹುದು. ಹೇಗಪ್ಪ ಅಂತಂದ್ರೆ ಮಧ್ಯದಲ್ಲಿ ಇರುವಂಥ ಒಂದು ವೈಟ್ ಸ್ಟೋನ್ ಫ್ಲವರ್ ಡಿಸೈನ್ ಅನ್ನ ಬಿಟ್ಬಿಟ್ಟು ನಮಗೆ ಇಲ್ಲಿ ಪೆಂಡೆಂಟ್ ಏನಿದೆ ಈ ಒಂದು ಪೆಂಡೆಂಟ್ನ ಹಾಕ್ಬಿಟ್ಟು ಎರಡೆಳೆಯಲ್ಲಿ ಮುತ್ತಿನ ಒಂದು ಆಹಾರನ ಮಾಡಿಸ್ಕೊಂಡ್ರೆ ತುಂಬಾ ಒಂದು 2 ಗ್ರಾಮು 3 ಗ್ರಾಮಲ್ಲಿ ಕೂಡ ಇದನ್ನ ಮಾಡಿಸ್ಕೋಬಹುದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು, ಹುಕ್ಕಿರುವಂಥ ಇಯರಿಂಗ್ಸು. ಹಾಗೆ ನಮಗೆ ಒಂದು ಜೋಮಾಲದ ಒಂದು ಮಣಿಯನ್ನ ಕೂಡ ಇಲ್ಲಿ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆಯೇ ಇದರಲ್ಲಿ ನಮಗೆ ಜುಮ್ಕಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ರೂಬಿ ಮಣಿ ಹಾಗೂ ಒಂದು ಮುತ್ತಿನ ಮಣಿಯಲ್ಲಿ ನಮಗೆ ಎರಡು ಎಳೆ ಸುತ್ತಲೂ ಕೂಡ ಬಂದಿರುವಂಥದ್ದು. ಜುಮ್ಕಿ ಅಂತೂ ತುಂಬಾನೇ ಚೆನ್ನಾಗಿದೆ. ಹಾಗೆ ಇದು ನಮಗೆ ಹುಕ್ಕಿರುವಂತಹ ಒಂದು ಎಕ್ಸ್ಟ್ರಾ ಇಯರಿಂಗ್ಸ್ನ ನೀವು ಮಾಡ್ಕೊಂಡ್ರಿ ಅಂತಂದ್ರೆ ಇದನ್ನ ನಾವು ಒಂದು 3.5-4 ಗ್ರಾಮಲ್ಲಿ ಕೂಡ ಚೆನ್ನಾಗಿ ನಮಗೆ ಜುಮ್ಕಿನ ಮಾಡಿಸ್ಕೋಬಹುದು. ಒಂದು 3 ಗ್ರಾಮಲ್ಲಿ ಕೂಡ ನಾವು ಆರಾಮಲ್ಲಿ ಮಾಡಿಸ್ಕೋಬಹುದು. ಇದಿಷ್ಟನ್ನು ಮಾಡಿಸ್ಕೋಬೇಕು ಅಂತಂದ್ರೆ 7 ಗ್ರಾಮಲ್ಲಿ ಆಗುತ್ತೆ. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ರಾಜಶ್ರೀ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಸಾರಿ, ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು, ಪಿಕಾಕ್ ಡಿಸೈನ್ ಅಲ್ಲಿ ಇರುವಂತದ್ದು. ಹಾಗೆ ಮುತ್ತಿನ ಮಣಿಯನ್ನ ಕೂಡ ತುಂಬಾನೇ ಚೆನ್ನಾಗಿ ಇದರಲ್ಲಿ ಯು ಶೇಪ್ ಅಲ್ಲಿ ಕೊಟ್ಟಿರುವಂತದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆಯೇ ನೋಡ್ಬೋದು, ಪಿಕಾಕ್ ಡಿಸೈನ್ ಅಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂತದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಇರುವಂತಹ gold ಕೇವಲ 5 ಗ್ರಾಮು 170 ಮಿಲಿ ಅಷ್ಟೇ ಇರುವಂತದ್ದು. ಆದ್ರೆ ನಿಜವಾಗ್ಲೂ ಇದು ವೇರ್ ಮಾಡಿದಾಗಂತೂ ಒಂದು 8 ಗ್ರಾಮು 9 ಗ್ರಾಮ್ ಹೀಗೆಲ್ಲ ಇರ್ಬೋದೇನೋ ಅಂತ ಅನಿಸುತ್ತೆ, ಅಷ್ಟು ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಹರ್ಷ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ 1ರಿಂದ 2 ಗ್ರಾಮಲ್ಲಿ ಇರುವಂತಹ ಈ ಒಂದು ಮುತ್ತಿನ ಒಂದು ಇಯರಿಂಗ್ಸ್ನ ನಾನು ತೋರಿಸ್ತಾ ಇದ್ದೀನಿ. ಡೈಲಿ ಯೂಸ್ಗಂತೂ ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಒಂದು ಮುತ್ತಿನ ಮಣಿಯನ್ನು ಕೊಟ್ಬಿಟ್ಟು ನಮಗೆ ಯು ಶೇಪಲ್ಲಿ ನಮಗೆ ವೈಟ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಗಣೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಟ್ಟಿದ್ದೀನಿ, ನೋಡ್ಬೋದು. ಇದು ನಮಗೆ 1ರಿಂದ 2 ಗ್ರಾಮಲ್ಲಿ ಇರುವಂಥ ಒಂದು ಇಯರಿಂಗ್ಸ್ ಇದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ವಿ ಶೇಪಲ್ಲಿ ನಮಗೆ ಈ ಒಂದು ನೆಕ್ಲೆಸ್ ಬಂದಿರುವಂಥದ್ದು. ಹಾಗೆ ಬಳ್ಳಿಯ ಡಿಸೈನಲ್ಲಿ ನಮಗೆ ನೋಡ್ಬೋದು, ಈ ಒಂದು ನೆಕ್ಲೆಸ್ನ ಮಧ್ಯದಲ್ಲಿ ನಮಗೆ ಒಂದು ಬಳ್ಳಿಯ ಡಿಸೈನಲ್ಲಿ ಒಂದು ಪಿಂಕ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಫ್ಲವರ್ ಡಿಸೈನಲ್ಲಿ ನಮಗೆ ಗ್ರೀನ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಕುಚ್ಚನಾಗಿ ಗ್ರೀನ್ ಬೀಡ್ಸ್ ಹಾಗೂ ಒಂದು ರೂಬಿ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಈ ಒಂದು ಮುತ್ತಿನ ಎಳೆಯನ್ನು ಕೂಡ ತುಂಬಾನೇ ಚೆನ್ನಾಗಿ ನಮಗೆ ವಿ ಶೇಪಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ನೋಡ್ಬೋದು, ಒಂದು ಅರ್ಧದಲ್ಲಿ ನಮಗೆ ವೈಟ್ ಸ್ಟೋನ್ ಇರುವಂಥದ್ದು, ಇನ್ನು ಅರ್ಧದಲ್ಲಿ ನಮಗೆ ಪಿಂಕ್ ಸ್ಟೋನ್ ಇರುವಂಥದ್ದು. ಈ ಒಂದು ನೆಕ್ಲೆಸ್ ಅಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇದು ನಮಗೆ 13 ಗ್ರಾಮಲ್ಲಿ ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery shop ಅಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೌಕಾರ್ ನೆಕ್ಲೆಸ್ನ ನೀವು ನೋಡ್ಬೋದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಮುತ್ತಿನ ಮಣಿ ನಮಗೆ 3 ಎಳೆಯಲ್ಲಿ ಇರುವಂಥದ್ದು. ಹಾಗೆಯೇ ನಮಗೆ ಇಲ್ಲಿ ನೋಡ್ಬೋದು, ಒಂದು ಪೆಂಡೆಂಟಲ್ಲಿ ನಮಗೆ ವೈಟ್ ಸ್ಟೋನ್ ಹಾಗೂ ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದು ನಮಗೆ 9 ಗ್ರಾಮಲ್ಲಿ ಇರುವಂಥ ನೆಕ್ಲೆಸ್ ತುಂಬಾನೇ ಗ್ರ್ಯಾಂಡ್ ಆಗಿ ಬಂದಿದೆ. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ನೋಡ್ಬೋದು, ಗ್ರೀನ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಇರುವಂಥದ್ದು. ಹಾಗೆ ಪೆಂಡೆಂಟಲ್ಲಿ ನಮಗೆ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ಸುತ್ತಲೂ ಕೂಡ ಒಂದು ಮೀಡಿಯಂ ಸೈಜಿನ ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ವೇರ್ ಮಾಡಿದಾಗ ನೋಡ್ಬೋದು ಎಷ್ಟೊಂದು ಗ್ರ್ಯಾಂಡ್ ಆಗಿ ಕಾಣ್ತಾ ಇದೆ. ಕೇವಲ 9 ಗ್ರಾಮಲ್ಲಿ ನಮಗೆ ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಒಂದು ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ 40ಕ್ಕೂ ಹೆಚ್ಚಿನ ಒಂದು ಡಿಸೈನ್ಸ್ಗಳನ್ನ ತೋರಿಸಿದ್ದೀನಿ. ಫ್ರೆಂಡ್ಸ್, ನಿಮಗೆ ಖಂಡಿತವಾಗಿಯೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.